ನಮಸ್ಕಾರ ಎಲ್ಲರಿಗೂ, Basava Acu Academy healer. ಇವತ್ತು ನಾನು ನಿಮಗೆ ಇನ್ನೊಂದು Accupressure ಪಾಯಿಂಟ್ ಬಗ್ಗೆ ಹೇಳ್ತೀನಿ. ಈ ನಮ್ಮ ಹಸ್ತ ಭಾಗದಲ್ಲಿ ನಮ್ಮ ಸಣ್ಣ ಬೆರಳಿರುತ್ತಲ್ವ, ಅದರ ಕೆಳಗೆ ಬಂದರೆ ಇಲ್ಲಿ ಬರುತ್ತೆ. ಈ ಭಾಗವನ್ನು ಕ್ಲಾಕ್ ವೈಸ್ ಮತ್ತು ಆ್ಯಂಟಿ ಕ್ಲಾಕ್ ವೈಸ್ ಈ ಥರ ಒಂದು 10 ಟೈಮ್ಸ್ ಮಾಡೋದ್ರಿಂದ ನಮಗೆ ಏನು ಉಪಯೋಗ ಆಗುತ್ತಪ್ಪ ಅಂತಂದರೆ, Heart Palpitation ಇರುತ್ತೆ, ಏನೋ ಭಯ ಆಗೋದು, ಸಡನ್ನಾಗಿ ತುಂಬ ಡವಡವ ಅಂತ ಇದೆ, ಬಡ್ಕೋತಾ ಇದೆ, ಆ ಥರ ತುಂಬ ಜನ ಸಫರ್ ಮಾಡ್ತಾ ಇರ್ತೀರಾ, ಎಲ್ಲರಿಗೂ ತೊಂದರೆ ಆಗ್ತಾ ಇರುತ್ತೆ. ಅದರಿಂದ ಹೊರಗೆ ಬರೋದಕ್ಕೆ ನಾವು ಈ ಹಸ್ತದ ಸಣ್ಣ ಬೆರಳಿನ ಕೆಳಗಡೆ ಬಂದು ಈ ಪಾಯಿಂಟಲ್ಲಿ ಕ್ಲಾಕ್ ವೈಸ್ ಮತ್ತು ಆ್ಯಂಟಿ ಕ್ಲಾಕ್ ವೈಸ್ ಎರಡು ಹಸ್ತದಲ್ಲೂ ಮಾಡ್ಕೊಳ್ಬೋದು. ಇದರಿಂದ ನಿಮಗೆ ತುಂಬಾ ಚೇಂಜಸ್ ಆಗುತ್ತೆ. ಮಾಡಿಕೊಂಡು ನಿಮಗೆ ಹೇಗೆ ಅನಿಸ್ತು ಅನ್ನೋದನ್ನು ಕಮೆಂಟ್ಸಲ್ಲಿ ಹೇಳಿ. ಹಾಗೆಯೇ ಅಪ್ಕಮಿಂಗ್ ಇರುವಂತಹ TEM ಕ್ಲಾಸಿಗೆ ಬಂದು ಜಾಯಿನ್ ಆಗಿ ನಿಮ್ಮ ಜೀವನವನ್ನು ಡ್ರಗ್ಲೆಸ್ ಆಗಿ, ಅಂದರೆ ಔಷಧಿ ರಹಿತವಾಗಿ ಮಾಡಿಕೊಂಡು ನಗ್ನಗ್ತಾ ಎಲ್ಲರೂ ಇರಿ. ನಮಸ್ಕಾರಗಳು.